ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ರು: ನಂಜುಂಡೇಗೌಡ. ತಾಲೂಕು ಕುರುಬರ ಸಂಘದಿಂದ ಸಂಗೊಳ್ಳಿ ರಾಯಣ್ಣ ಜಯಂತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಹೋರಾಟಕ್ಕಾಗಿ ಜೀವವನ್ನೇ ತ್ಯಾಗ ಮಾಡಿದ್ರು ಎಂದು ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮುಖ್ಯ ಆಡಳಿತಾಧಿಕಾರಿ ನಂಜುಂಡೇಗೌಡ ಹೇಳಿದರು. ನಗರದ ಬೀರಾಚಯ್ಯ ಜೋಡಿ ರಸ್ತೆಯಲ್ಲಿರುವ ಶ್ರೀ ಕನಕ ಸಮುದಾಯ ಭವನದಲ್ಲಿ ತಾಲೂಕು ಕುರುಬರ ಸಂಘ, ಶ್ರೀ ಕನಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಡೆದ ಸಂಗೊಳ್ಳಿ ರಾಯಣ್ಣ ಜಯಂತಿ ಹಾಗೂ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ತಮ್ಮ ಜೀವನವನ್ನೇ ದೇಶ ಸೇವೆಗೆ ಮುಡಿಪಾಗಿಟ್ಟಿದ್ರು. ಅವರ ದೇಶ ಪ್ರೇಮವನ್ನು ಇಡೀ ದೇಶ ಸ್ಮರಿಸುತ್ತಿದೆ. ನಾವೆಲ್ಲರೂ ಅವರನ್ನು ಸ್ಮರಿಸಬೇಕಾಗುತ್ತದೆ. ಅವರ ಆದರ್ಶ, ದೇಶ ಸೇವೆ, ದೇಶಭಕ್ತಿಯನ್ನು ನಾವು ನಮ್ಮ ಜೀವನದಲ್ಲಿ ಅನುಸರಿಸಬೇಕಿದೆ ಎಂದರು. ಅಧ್ಯಕ್ಷತೆ ವಹಿಸಿದ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಆರ್ ಉಮೇಶ್ ಎಸ್ಪಿಕೆ ಮಾತನಾಡಿ, ಸಮುದಾಯ ಮಕ್ಕಳಿಗೆ ವಿದ್ಯಾರ್ಥಿನಿಲಯದ ವ್ಯವಸ್ಥೆ ಮಾಡಲಾಗಿದೆ. ಇನ್ನೂ ಹಾಸ್ಟೆಲ್ ಬೇಕು ಎಂದು ಯಾರೂ ಬರುತ್ತಿಲ್ಲ. ಸಂಘವು ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸುತ್ತದೆ, ಉತ್ತೇಜನ ನೀಡುತ್ತದೆ. ಇಂತಹ ಅವಕಾಶಗಳನ್ನು ಸಮುದಾಯದ ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಚೆನ್ನಾಗಿ ಓದಬೇಕು ಎಂದು ಸಲಹೆ ನೀಡಿದರು. ಸನ್ಮಾನ ಮುತ್ತಿಗೆ ಜನಸ್ನೇಹಿ ಶಿವು, ಪರಿಸರ ಪ್ರೇಮಿ ಬೀರೇಶ್ ಅವರನ್ನು ಸನ್ಮಾನಿಸಲಾಯಿತು. ಸಂಘದ ನಿರ್ದೇಶಕ ಎಸ್ ರಾಜೇಶ್, ವೆಂಕಟ ಮಾದೇಗೌಡರು ಮುಖ್ಯ ಭಾಷಣ ಮಾಡಿದರು. ಡಾಕ್ಟರ್ ಕಿರಣ್ ಸಿದ್ದರಾಮಯ್ಯ ಅಭಿಮಾನಿ ಬಳಗ ಜಿಲ್ಲಾಧ್ಯಕ್ಷ ಬೆಳ್ಳೇಗೌಡ, ಉಪಾಧ್ಯಕ್ಷ ಜಿ ಮಹೇಶ್, ಪ್ರಧಾನ ಕಾರ್ಯದರ್ಶಿ ಕೆಪಿ ನಾಗರಾಜು, ಶ್ರೀ ಕನಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಿಂಗೇಗೌಡ, ಮಾಜಿ ನಿರ್ದೇಶಕರಾದ ವೆಂಕಟ ಮಾದೇಗೌಡ, ಖಜಾಂಚಿ ಬಿ ಮಹದೇವಸ್ವಾಮಿ, ಸಹ ನಿರ್ದೇಶಕಿ ಮಹದೇವಸ್ವಾಮಿ, ಶಿಕ್ಷಕ ಎಂ ಬಸವರಾಜು, ಸಂಘಟನಾ ಕಾರ್ಯದರ್ಶಿಗಳಾದ ಪಿ ಮಂಜು, ಪ್ರಭು, ಕೆ ರಾಜೇಶ, ಪುನೀತ್ ಕುಮಾರ್, ಚೆನ್ನೇಗೌಡ, ಗೋವಿಂದ, ನಿರ್ದೇಶಕರಾದ Mariswamy, MC Raju, Shivaswamy, Jayaramu, S Chandru, G Nataraju, TS Kumar, Chikkaraju, M Manjunath, HM Shivakumar, Revanna, Bangaregowda, M Mahesh, P Basavanna, Shivakumar, Mahadeva, Nanjundegowda ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸಂಗೊಳ್ಳಿ ರಾಯಣ್ಣ ಜಯಂತಿ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಮುಖ್ಯ ಆಡಳಿತಗಾರರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಂಜುಂಡೇಗೌಡರೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಚಾಮರಾಜನಗರ ಹಾಲು ಒಕ್ಕೂಟ ಕೆ ರಾಜ್ಕುಮಾರ್ ಅವರೇ ಹಾಗೂ ಪ್ರಾಂಶುಪಾಲರು, ಪ್ರಾಧ್ಯಾಪಕರು, ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಚಾಮರಾಜನಗರ ಡಾಕ್ಟರ್ ಕಿರಣ್ ಅವರೇ, ಎಸ್ ಬ್ಯಾಂಕ್ ಮ್ಯಾನೇಜರ್ ಅಂತ ಬೀದರ್ ಸರ್ ಅವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳೇ, ನಿರ್ದೇಶಕರೇ ಹಾಗೂ ಕನಕ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಪೋಷಕರೇ, ಬಂಧು ಮಿತ್ರರೇ, ಬಂಧುಗಳೇ, ಈ ದಿನದ ಪ್ರತಿಭಾ ಪುರಸ್ಕಾರದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತು ಅಧಿಕಾರಿಗಳನ್ನೇ ಇಟ್ಟು ಇವತ್ತು ಕಾರ್ಯಕ್ರಮಗಳನ್ನ ನಾವು ನಡೆಸಬೇಕು ಅನ್ನೋ ಒಂದು ಉದ್ದೇಶ. ವಿದ್ಯಾರ್ಥಿಗಳು ಅದನ್ನು ನೋಡಿ ಅವರು ಕೂಡ ಅವರಂತೆಯೇ ನಾವು ಕೂಡ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಪ್ರತಿಭಾ ಪುರಸ್ಕಾರನ ನಮ್ಮ ಅಧಿಕಾರಿಗಳ ಇಟ್ಕೊಂಡೇ ಮಾಡಬೇಕು, ರಾಜಕಾರಣಿಗಳು ಈ ಸಲ ಬೇಡ ಇವತ್ತು ಈ ಸಲ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಮಾಡಿದ್ದೀವಿ. ಅಂದರೆ ಉದ್ದೇಶ ಏನು ಅಂದರೆ, ನಾವು ಇವ್ರ ಥರನೇ ನಾವು ಕೂಡ ಮುಂದೆ ಬರಬೇಕು, ಶಿಕ್ಷಣದಲ್ಲಿ ಮುಂದೆ ಬರಬೇಕು, ಆರ್ಥಿಕದಲ್ಲಿ ಮುಂದೆ ಬರೋದ್ರೆ ಮಾತ್ರ ಸಾಧ್ಯ, ನಮ್ಮ ಸಮಾಜ ಮುಂದೆ ಬರೋದು ಸಾಧ್ಯ ಅನ್ನೋ ಒಂದು ಉದ್ದೇಶ. ಹಾಗಾಗಿ ಇವತ್ತು KAS officer ಇರ್ಬೋದು, ವ್ಯವಸ್ಥಾಪಕರು ಇರ್ಬೋದು, ಎಲ್ಲ ಡಾಕ್ಟರ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ಎಲ್ಲನೂ ಕೂಡ ಇವತ್ತು ನಮ್ಮ ಸಮಾಜ ಗುರುತಿಸಿ ಅವ್ರನ್ನ ಕರೆಗೆ ಹೋಗೊಟ್ಟು ಅವರು ಬಂದಿದ್ದಾರೆ. ಅವರು ಕೂಡ ಸಂಘದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಯಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈಗಾಗಲೇ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕು ಕುರುಬರ ಸಂಘದಿಂದ ಹಾಸ್ಟೆಲ್ ವ್ಯವಸ್ಥೆಗಳನ್ನ ಕೂಡ ಮಾಡಿದ್ದೀವಿ. ಇನ್ನೂ ಕೂಡ ಯಾರೂ ಕೂಡ ನಮ್ಗೆ ಹಾಸ್ಟೆಲ್ ಬೇಕು ಅನ್ನೋದು ಯಾರೂ ಬರ್ತಾ ಇಲ್ಲ. ಏನಾದ್ರು ಇದ್ದರೆ ನಾವು ಸಹಕಾರ ಕುರುಬರ ಸಂಘ ಯಾವಾಗಲೂ ಕೂಡ ತಮ್ಮ ಜೊತೆಲಿ ಇರುತ್ತೆ. ಹಾಸ್ಟೆಲ್ ವ್ಯವಸ್ಥೆನೂ ಕೂಡ ನಾವು ಮಾಡ್ಕೊಳ್ಳೋ ಒಂದು ಉದ್ದೇಶ ಇಟ್ಕೊಂಡು ರೆಡಿ ಇದೆ. ಹಾಗಾಗಿ ಮುಂದೆ ಯಾವುದೇ ಕಾರ್ಯಕ್ರಮಗಳಿಗಾಗಿ ತಮ್ಮ ಉತ್ತೇಜನಗಳಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ಕಷ್ಟ ಸುಖಗಳಿಗೆ ಉತ್ತೇಜನಗಳಿಗೆ ನಮ್ಮ ತಾಲೂಕು ಕುರುಬರ ಸಂಘ ನಿಮ್ಮ ಜೊತೆಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈಗಾಗಲೇ ತುಂಬ ಲೇಟ್ ಆಗಿದೆ. ಈಗೆಲ್ಲ ಅಭಿನಂದನೆ ಪತ್ರಗಳು, ಈ ಸನ್ಮಾನ ಕಾರ್ಯಕ್ರಮಗಳಿವೆ, ಎಲ್ಲ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಿ, ಇವತ್ತು ತಮ್ಮೆಲ್ಲರೂ ಕೂಡ ಗೌರವಿಸಿ ನನ್ನ ಇವತ್ತು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ತಾಲೂಕು ಕುರುಬರ ಸಂಘ ಎಲ್ಲರೂ ಕೂಡ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ.
ರಾಯಣ್ಣವರ ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀ ಕೆ ರಾಜ್ಕುಮಾರ್ ಅವರೇ, ಡಾಕ್ಟರ್ ಕಿರಣ್ ರವರೇ ಹಾಗೂ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಶ್ರೀ ಉಮೇಶ್ ರವರೇ, ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ರಾಜಶೇಖರ್ ರವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಗೌರವಾನ್ವಿತ ಗಣ್ಯರೇ, ಸಹೋದರ ಸಹೋದರಿಯರೇ, ಇಲ್ಲಿ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪೋಷಕರೇ, ನಮಗೆ ದಾರಿ ಗೊತ್ತಿದೆ, ಗೊತ್ತಿಲ್ಲ, ಎರಡು ಇರುತ್ತೆ. ನಮ್ಮ ದಾರಿಯನ್ನ ನಾವು ಹುಡುಕಬೇಕು. ಸರಿ ದಾರಿ ಯಾವುದು, ಸರಿಯಲ್ಲದ ದಾರಿ ಯಾವುದು. ಈಗ ನಮ್ಮ ಸಂಗೊಳ್ಳಿ ರಾಯಣ್ಣವರು ಅವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅವರ ಜೀವವನ್ನ ಕೊಟ್ಟವರು. ಅವರು ಕೆಳದಿಯ ಆ ಚೆನ್ನಮ್ಮನವರ ಇದಾಗಿ ಏನು ಅವರ ಅಧೀನದಲ್ಲಿ ಅವರು ದೇಶ ಸೇವೆಯ ನಿಟ್ಟಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಆ ಪರಕೀಯರ ಆಡಳಿತದಿಂದ ನಾವು ಮುಕ್ತರಾಗಬೇಕು ಅಂತೇಳಿ ಏನಿತ್ತು ಆ ದಿಕ್ಕಿನಲ್ಲಿ ಅವರು ಆಗ ಹೋರಾಟ ಮಾಡಿ ಬ್ರಿಟಿಷರಿಗೆ ಬಂದಿಯಾಗಿ ತಮ್ಮ ಜೀವವನ್ನು ಬಲಿಕೊಟ್ರು. ಆ ದಿನದ ಪ್ರಯುಕ್ತ ನಾವು ಅವರನ್ನ ವೀರ ಸಂಗೊಳ್ಳಿ ರಾಯಣ್ಣ ಅಂತೇಳಿ ನಾವು ಪ್ರತಿ ವರ್ಷ ಆಗಸ್ಟ್ 15ನೇ ತಾರೀಕಿನಂದು ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅವರನ್ನ ಯಾಕೆ ನಾವು ನೆನ್ತಿದ್ದೀವಿ, ಅವರನ್ನು ಯಾಕೆ ನೆನಪು ಮಾಡ್ಕೋಬೇಕು, ಅವರನ್ನ ಸ್ಮರಿಸ್ಬೇಕು? ಅವರ ತ್ಯಾಗ, ದೇಶ ಸೇವೆಗೆ ಅವರು ತಮ್ಮ ಜೀವನವನ್ನ ಮುಡುಪಾಗಿಟ್ರಲ್ಲ, ಅವರು ಆಗಿಲ್ಲದೇನೂ ಇರ್ಬೋದಾಗಿತ್ತು. ಆದರೆ ಆ ದೇಶ ಸೇವೆಯ ಒಂದು ಅವರ ಮನಸ್ಸಿನಿಂದ ಅದಮ್ಯ ಶಕ್ತಿ ಇತ್ತಲ್ಲ, ಅದು ಅವರನ್ನ ಇವತ್ತು ಇಡೀ ರಾಷ್ಟ್ರದಲ್ಲಿ ಅವರನ್ನ ಸ್ಮರಿಸುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಅವರನ್ನ ನೆನಿಬೇಕಾಗ್ತದೆ. ಒಂದು. ಎರಡನೇದು, ಈ ನಾವು ಇಲ್ಲಿ ಸೇರಿರುವಂಥದ್ದು ಅವರ ಆದರ್ಶಗಳನ್ನ, ದೇಶ ಸೇವೆಯನ್ನ, ದೇಶಭಕ್ತಿಯನ್ನ ನಾವು ನಮ್ಮ ಜೀವನದಲ್ಲಿ ಅನುಸರಿಸೋದ್ರ ಜೊತೆಗೆ ನಾವು ನಮ್ಮ ಮುಂದಿನ ಜೀವನ, ಅಂದರೆ ನಮ್ಮ ಪರಂಪರೆ, ನಮ್ಮ ಸಮುದಾಯ ಯಾವ ರೀತಿ ಮುಂದೆ ಹೋಗಬೇಕು, ನಮಗೆ ಏನೆಲ್ಲ ಸಾಧ್ಯತೆಗಳು ಉಂಟು, ನಾವು ಸಾಧ್ಯತೆಗಳನ್ನು ಯಾವ ರೀತಿ ರೂಪಿಸ್ಕೋಬೇಕು. ಕೇವಲ ಓದಿದ್ರೆ ಸಾಲದು, ಓದೋದ್ರ ಜೊತೆಗೆ ಆಲೋಚನೆಯನ್ನು ಸಹ ನಾವು ಮಾಡಬೇಕಾಗ್ತದೆ. ಈಗ ನಮ್ಮ ಮಾಸ್ಟರ್ ಹೇಳಿದ್ರು, ಅವರು ನಾನು ಮರ್ತಿರ್ಬೋದು, ದಯವಿಟ್ಟು ನಾನು ಓದ್ತಾ ಇದ್ದಾಗಲೂ ಭೇಟಿ ಮಾಡಿದ್ದೆ ಅಂತ ಹೇಳಿದ್ರು, ಅನಂತರನೂ ಭೇಟಿ ಮಾಡಿದ್ದೆ ಅಂತ ಹೇಳಿದ್ರು. ಅವ್ರನ್ನೇ ನಾನು ಬೇರೆ ಬೇರೆ ಇದರಿಂದ ಮರ್ತಿರ್ಬೋದು, ಬಹುಶಃ ಅವರು ಇಲ್ಲೂ ನೆನಪಿಸ್ಕೊಂಡ್ರಲ್ಲ, ಅದು ನನಗೆ ಬಹಳ ಖುಷಿ ಅನ್ನಿಸ್ತು. ನಾನು ಸಹ ಪಕ್ಕದ ಅನೂರು ತಾಲೂಕು, ಮೊದಲು ಕೊಳ್ಳೇಗಾಲ ತಾಲೂಕಿತ್ತು ನಮ್ದು, ಈಗ ಅನೂರು ತಾಲೂಕಾಗಿದೆ. ಅನೂರು ತಾಲೂಕಿನವನು. ನಾವೆಲ್ಲ ಓದ್ಬೇಕಾದ್ರೆ ನಮಗೆ ಯಾರಾದ್ರೂ ಒಬ್ರು ಮಾರ್ಗದರ್ಶಕರು ಬೇಕಾಗಿತ್ತು. ಬಟ್ ಆ ಕ್ಷಣದಲ್ಲಿ ಆಗ ಯಾರು ನಮ್ಮ ಕಡೆ, ನಾವೇ ಮೋಸ್ಟ್ಲಿ ಫಸ್ಟ್ ಜನರೇಷನ್. ನಾವು ಓದಿದ್ಮೇಲೆ ಬೇರೆ ಬೇರೆಯವರು ಈಗ ಸುಮಾರು ಜನ ನಮ್ಮ ಭಾಗದಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿ ಮತ್ತೆ ಬೇರೆ ಬೇರೆ ಸರ್ಕಾರಿ ಸೇವೆ ಅಷ್ಟೇ ಅಲ್ಲ, ಖಾಸಗಿಯಾಗೂ ಅವರು ಬೇರೆ ಬೇರೆ ರೀತಿಯಲ್ಲಿ ಮುಂದುವರೆದಿರೋ ಸಾಕಷ್ಟು ಜನ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಅವರು ಮುಂದುವರಿಬೇಕು. ಜೊತೆಗೆ ಸಮಾಜದಲ್ಲಿ ಇರುವಂಥವ್ರಿಗೆ ನಾವು ಏನಾದರೂ ಸಾಧ್ಯನಾ ಅವ್ರಿಗೆ ಮಾರ್ಗದರ್ಶಕರಾಗಿ ಸಮಾಜದ ಏನು ಯುವ ಪೀಳಿಗೆ ಇದೆ ಅವರನ್ನ ಸರಿದಾರಿನಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಯಾವುದಾದ್ರೂ ಮಾರ್ಗಗಳು ಇದ್ರೆ, ಸಾಧ್ಯತೆಗಳು ಇದ್ರೆ ಅವುಗಳನ್ನು ನಾವು ಅವ್ರಿಗೆ ತಿಳುವಳಿಕೆ ಮುಖಾಂತರ ತಿಳಿಸ್ಕೊಟ್ರೆ ಅವರ ಮುಂದಿನ ಬದುಕು ಉತ್ತಮವಾಗಲಿಕ್ಕೆ, ಮತ್ತೆ ನಾವು ಅವರನ್ನ ಸರಿದಾರಿಗೆ ಕೊಂಡ್ಕೊಂಡು ಹೋದ್ರೆ ಇಂಥವ್ರು ಹಿಂಗೆ ಹೇಳಿದ್ರಪ್ಪ, ಈ ಒಂದು ಯಾವುದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕೆಲವು ವಿಚಾರಗಳು ನಾವು ತಿಳ್ಕೊಂಡ್ವಿ, ಅದ್ರ ಮುಖಾಂತರ ನಾವು ಏನಾದರೂ ಒಳ್ಳೆ ಸಾಧನೆಯನ್ನ ಮಾಡಲಿಕ್ಕೆ ಅವಕಾಶಗಳು ಸಾಧ್ಯತೆಗಳು ಬಂತು ಅನ್ನೋದು ನಿಮ್ಮ ತಲೆಯಲ್ಲಿ ಬರಬೇಕು. ನಮ್ಮ ಮಕ್ಕಳು ವಿಶೇಷವಾಗಿ ನಮ್ಮ ಮಕ್ಕಳು ಏನು ನೀವು ಇದ್ದೀರಿ, ನೀವು ಪೋಷಕರಿಗೆ ಅಷ್ಟೇ ಅಲ್ಲ, ನೀವು ಎಲ್ಲೇ ಇರಿ ಈ ಸಮಾಜದ ಆಸ್ತಿ. ನೀವು ಬೆಳೆಯೋದ್ರ ಜೊತೆಗೆ ಸಮಾಜವನ್ನು ಉತ್ತಮ ರೀತಿಯಲ್ಲಿ ಬೆಳೆಸಲಿಕ್ಕೆ ನಿಮ್ಮ ಮನಸ್ಸು ಸದಾ ಆಲೋಚನೆ ಮಾಡಬೇಕು. ಆ ದಿಕ್ಕಿನಲ್ಲಿ ತಾವೆಲ್ಲರೂ ಮುಂದುವರಿರಿ ಅಂತ ಹೇಳ್ತಾ, ಹಾಗೆ ಪ್ರತಿಭಾ ಪುರಸ್ಕಾರಕ್ಕೆ ಏನು ತಾವೆಲ್ಲರೂ ಬಂದಿದ್ದೀರಿ, ನೀವು ಕೇವಲ ಇಲ್ಲಿ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋದು ಅಷ್ಟೇ ಅಲ್ಲ, ಇದು ನಿಮ್ಮ ಜವಾಬ್ದಾರಿಯನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ನಾವು ಸನ್ಮಾನ ಮಾಡಿದ್ಮೇಲೆ ನಿಮ್ಮ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಜಾಸ್ತಿ ಬೀಳುತ್ತೆ. ಆ ಜವಾಬ್ದಾರಿ ಏನು ಅಂದ್ರೆ, ನೀವು ಮತ್ತಷ್ಟು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಬೆಳಿಬೇಕು, ವಿದ್ಯಾವಂತರಾಗಬೇಕು, ಶಿಕ್ಷಕರಾಗಬೇಕು, ವೈದ್ಯಕೀಯ ವೃತ್ತಿಗೆ ಹೋಗ್ಬೇಕು, ವಕೀಲರಾಗಬೇಕು. ಈಗ ಇಲ್ಲಿ ವಕೀಲರು ಪ್ರಾಸ್ತಾವಿಕವಾಗಿ ಭಾಷಣ ಮಾಡಿದ್ರು. ಈ ವಕೀಲ ವೃತ್ತಿಯಲ್ಲೂ ಸಹ ನಾವು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇದ್ದೀವಿ. ಆ ಎಲ್ಲ ಕ್ಷೇತ್ರಗಳಲ್ಲಿ, ಅದು ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ವೃತ್ತಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕ್ಷೇತ್ರಗಳಿವೆ. ಎಲ್ಲ ಕ್ಷೇತ್ರಗಳಲ್ಲೂ ನಾವು ಮುಂದುವರಿಬೇಕು. ಕೇವಲ ಒಂದು ದಾರಿಯನ್ನು ಹಿಡಿದು ಹೋಗುವಂಥದ್ದಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಬೆಳೆದ್ರೆ ಸಮಾಜ ಪರಿಪೂರ್ಣವಾಗಿ ಬೆಳೀಲಿಕ್ಕೆ ಅವಕಾಶ ಆಗ್ತದೆ. ಮತ್ತೆ ಈ ಮಾಧ್ಯಮಗಳು.
ಏನಿವೆ TV, mobile, ಅದನ್ನು ದಯವಿಟ್ಟು ದೂರ ಇಡಿ. ಅದರಲ್ಲಿ ನೀವು ಎಷ್ಟು ಬೇಕು ನಿಮ್ಮ ಅನುಕೂಲಕ್ಕೆ, ನಿಮ್ಮ ಮುಂದುವರಿಕೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೋಡಿ. ಬೇಡದ ವಿಚಾರಗಳನ್ನು ಬಿಟ್ಟಾಕಿ ಬಿಟ್ಟಾಕಿ ಒಳ್ಳೆ ರೀತಿಯಲ್ಲಿ ಬೆಳೀಲಿಕ್ಕೆ ನೀವೆಲ್ಲರೂ ಕಾರ್ಯರೂಪ ಇವತ್ತಿಂದನೇ ನಿಮ್ಮ ನಿಮ್ಮ ಮನಸ್ಸುಗಳನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನೀವೇನು ಬಂದಿದ್ದೀರಿ, ಮುಂದಿನ ದಿನಗಳಲ್ಲಿ ನೀವು ಇಲ್ಲಿ ಬಂದು ನೀವು ಬೇರೆಯವ್ರಿಗೆ ಮಾರ್ಗದರ್ಶಕರಾಗಿ ಸಲಹೆ ಸೂಚನೆಗಳನ್ನ ಕೊಡುವಂತ ರೀತಿಯಲ್ಲಿ ಬೆಳಿಬೇಕು. ಆ ಆಶಯ ಎಲ್ಲರದೂ ಆಗ್ಬೇಕು. ಆ ದಿಕ್ಕಿನಲ್ಲಿ ತಾವೆಲ್ಲರೂ ಮುಂದುವರಿಬೇಕು ಅಂತ ಹೇಳ್ತಾ ನನ್ನನ್ನು ಕರೆಸಿ.
ನನ್ನಂತೆ ಸಾವಿರಾರು ಯೋಧರು ಹುಟ್ಟುತ್ತಾರೆ. ಬ್ರಿಟಿಷರೇ, ನೀವು ಈ ದೇಶವನ್ನು ಬಿಟ್ಟು ತೊಲಗುತ್ತೀರಿ. ನಾನು ಸತ್ತರೂ ನನ್ನಂತೆ ಸಾವಿರಾರು ಯೋಧರು ಹುಟ್ಟುತ್ತಾರೆ. ಬ್ರಿಟಿಷರೇ, ನೀವು ಈ ದೇಶವನ್ನು ಬಿಟ್ಟು ತೊಲಗುತ್ತೀರಿ. 30ರ ಹರೆಯದ ಯುವಕ, ಮದುವೆಯಾಗಿ ಸಂತೋಷದಿಂದ ಬಾಳಬೇಕಾಗಿದ್ದ ಯುವಕ ಸಂಗೊಳ್ಳಿ ರಾಯಣ್ಣ ಇನ್ನು ಜೀವನವನ್ನು ನೋಡಿರೋದಿಲ್ಲ, ಇಡೀ ದೇಶದ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾನೆ. ತನ್ನ ಸಾವಿನ ಕಡೆಗಳಿಗೆಯಲ್ಲಿ ನನ್ನನ್ನ ಪಬ್ಲಿಕ್ ಆಗಿ ಜನಗಳಿಗೆ ನೇಣಾಕಿ ಅಂತ ಹೇಳಿ ಈ ಕರೆಯನ್ನು ಕೊಡ್ತಾರೆ. ಯೋಚನೆ ಮಾಡಿ, ಅವರ ತ್ಯಾಗ ಬಲಿದಾನ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸ್ವಾತಂತ್ರ್ಯ ಸಿಕ್ಕಿ ನಮಗೊತ್ತು ಈ ರೀತಿಯ ಸುಂದರವಾದ ಜೀವನವನ್ನು ಬಾಳ್ತಾ ಇದ್ದೇವೆ ನಾವು. ಗುಲಾಮಗಿರಿ ಅಂದ್ರೆ ನಮಗೆ ಅಂತ ಗೊತ್ತಿಲ್ಲ, ಗುಲಾಮಗಿರಿಯನ್ನು ಕಳ್ಕೊಂಡಿದ್ದೇವೆ ನಾವು. ಅದರಿಂದ ಸ್ವಾತಂತ್ರ್ಯದ ಮಹತ್ವವನ್ನು ಕೂಡ ನಾವು ಕಳ್ಕೊಳ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇದಕ್ಕಾಗಿ ಬಲಿದಾನ ಮಾಡಿದವರನ್ನ ನಾವು ನೆನೆಸ್ಕೊಳ್ಳೋದು ಬಹಳ ಕಡಿಮೆ ಆಗೋಯ್ತು. ಗಾಂಧೀಜಿಯವರು ಇರ್ಬೋದು, ನೆಹರೂಜಿ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಅಥವಾ ಸಂಗೊಳ್ಳಿ ರಾಯಣ್ಣಂತವರು ಲಕ್ಷಾಂತರ ಮಂದಿ ಈ ದೇಶಕ್ಕಾಗಿ ತಮ್ಮ ದೇಹವನ್ನು ತ್ಯಾಗ ಮಾಡೋದು, ತಮ್ಮ ಜೀವನವನ್ನು ತ್ಯಾಗ ಮಾಡೋದು. ಅವರನ್ನು ನೆನೆಸ್ಕೋಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಗುಲಾಮಗಿರಿಯಿಂದ ಹೊರಗೆ ಬಂದಿದ್ದೀವಿ, ಗುಲಾಮಗಿರಿಯ ದಾಟಿ ಬದುಕ್ತಾ ಇದ್ದೀವಿ. ನನಗೊಂದು ಪ್ರಶ್ನೆ ಕಾಡುತ್ತೆ, ನಾವು ನಿಜವಾಗ್ಲೂ ಗುಲಾಮಗಿರಿಯಿಂದ ಆಚೆ ಬಂದಿದ್ದೀವ? ಯಾಕೆ ಅಂತ ಹೇಳ್ತೀನಿ ಕೇಳಿದ್ರೆ, ಇದು ಗಾಂಧೀಜಿಯವರ ರಾಮರಾಜ್ಯವೂ ಅಲ್ಲ, ಅಂಬೇಡ್ಕರ್ ಅವರ ಭಾರತವೂ ಅಲ್ಲ ಅಂತ ಅನ್ಸುತ್ತೆ. ಯಾಕೆ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಸಹ ನಮ್ಮನ್ನ ಆಳ್ತಾ ಇರೋದು, ನಾವು ಗುಲಾಮರಾಗಿರೋದು ಮೌಢ್ಯಗಳಿಗೆ.
ಮೌಢ್ಯಗಳ ಅಡಿಯಲ್ಲಿ ಸಿಕ್ಕಿ ನಾವು ಸಾಯ್ತಾ ಇದ್ದೀವಿ. ಮೌಢ್ಯಗಳಿಂದ ನಾವು ಬದುಕ್ತಾ ಇದ್ದೀವಿ. ಮೌಢ್ಯಗಳ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ಈ ದೇಶಕ್ಕೆ ಅನೇಕರು ಬಂದರು, ಅನೇಕರು ಬಂದರು. ಆರ್ಯರು ಬಂದರು, ಮೊಘಲರು ಬಂದರು, ಡಚ್ಚರು ಬಂದರು, ಬ್ರಿಟಿಷರು ಬಂದರು, ಎಲ್ಲರೂ ಹೊರಟೋದ್ರು. ಆದ್ರೆ ನಮ್ಮನ್ನ ಹಿಡಿದ ಮೌಢ್ಯಗಳು ಮಾತ್ರ ಹೋಗ್ತಾ ಇಲ್ಲ ನಮಗೆ. ಇವತ್ತು ನಿಮ್ಮ ಸಾಧನೆಗೆ ಅಡ್ಡಿಯಾಗಿರ್ತಕ್ಕಂಥದ್ದೇ ಮೌಢ್ಯಗಳು ಅಂತ ನಾನು ಈ ವೇದಿಕೆ ಮೇಲೆ ನಿಂತು ಹೇಳಬಲ್ಲೆ. ಯಾಕಾಗಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಪ್ರಪಂಚ, ಇಡೀ ಜಗತ್ತು ವೈಜ್ಞಾನಿಕವಾಗಿ ಮುಂದುವರಿತಾ ಇದೆ. ವೈಜ್ಞಾನಿಕದಿಂದ ಬದುಕು ಅಳವಡಿಸ್ಕೊತಾ ಇದೆ. ಯಾವುದೇ ಮಟ್ಟವನ್ನ ದೇಶಗಳು ತಲುಪ್ತಾ ಇದ್ದಾವೆ. ಆದ್ರೆ ಇವತ್ತು ನಾವು ನಿಂಬೆಹಣ್ಣು ಮತ್ತರಿಸ್ಕೊಂಡು ಬದುಕ್ತಾ ಇದ್ದೀವಿ. ಯೋಚನೆ ಮಾಡಬೇಕಂತ ವಿಚಾರ ಇದು. ಇವತ್ತು ನೀವು ನೋಡ್ತಾ ಇರ್ತಕ್ಕಂಥ ಬದುಕು ಬೇರೆ, ಸ್ಟೂಡೆಂಟ್ಸ್ ನೀವು.